ಆರು ವರ್ಷದ ಬಾಲಕನಿಗೆ ಕಚ್ಚಿದ ಬೀದಿ ನಾಯಿಗಳು, ಈಗಲಾದರೂ ಎಚ್ಚರವಾಗುವುದೇ ಸ್ಥಳೀಯ ಆಡಳಿತ? ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಕಲಬುರಗಿಯ ವಿದ್ಯಾನಗರ ಕಾಲೋನಿ ವಾರ್ಡ್ ನಂಬರ್ ನಲವತ್ನಾಲ್ಕರಲ್ಲಿ ನಿನ್ನೆ ಸಂಜೆ ಐದು ಗಂಟೆ ಸುಮಾರಿಗೆ ಸಂಚಿತ್ ಎನ್ನುವ ಬಾಲಕನಿಗೆ ಐದಾರು ನಾಯಿಗಳು ಸೇರಿ ದಾಳಿ ಮಾಡಿ ಕಚ್ಚಿದ್ದು, ಕೂಡಲೇ ಅವನನ್ನು ಸರ್ಕಾರಿ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಮಕ್ಕಳು, ವೃದ್ಧರು, ಮಹಿಳೆಯರ ಮೇಲೆ ಬೀದಿ ನಾಯಿಗಳ ಅಟ್ಟಹಾಸ ಜಾಸ್ತಿಯಾದಾಗ ಮಾತ್ರ ಸ್ಥಳೀಯ ಆಡಳಿತ, ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚರವಾಗಬೇಕು ಎನ್ನುವ ನಿಯಮವಿರಬಹುದೋ ಏನೋ. ಅನಾಹುತವಾಗದ ಹೊರತು ಯಾವುದೇ ಕ್ರಮ ಕೈಗೊಳ್ಳದಿರುವುದು ವಿಪರ್ಯಾಸ. ಸಂಬಂಧಪಟ್ಟ ಇಲಾಖೆಗಳು ಕೂಡಲೇ ಬೀದಿ ನಾಯಿಗಳ ಹಾವಳಿಯನ್ನ ನಿಯಂತ್ರಿಸಬೇಕು ಎಂಬುದೇ ಸಾರ್ವಜನಿಕರ ಆಗ್ರಹವಾಗಿದೆ. ವರದಿ ಅಮ್ಜದ್ ಖಾನ್, ಕಲಬುರಗಿ. ಇದು Target Truth, ಸದಾ ಸಾರ್ವಜನಿಕರ ಸುರಕ್ಷತೆಯೊಂದಿಗೆ.
ನಮ್ಮ ಹುಡುಗಗೆ ಆಟ ಆಡತ್ತಿದ್ವು. ಬೀದಿ ನಾಯಿ, ಹುಚ್ಚು ನಾಯಿಗಳು ಒಂದು ನಾಲ್ಕೈದು ಸೇರಿ
ಎದುರು ಇಲ್ಲಿ ಎದುರು ನೋಡ್ರಿ.
ನಾಲ್ಕೈದು ಸೇರಿ ಪೂರ ಕಚ್ಚಿದ್ದೇವೆ. ಎಲ್ಲಿ ಬೆಲ್ಲಿ ತೊಡೆಯಲ್ಲಿ, ಇಲ್ಲಿ ಟೊಂಕದಲ್ಲಿ, ಪೂರ ಎಲ್ಲ ಕಡೆಗೆ. ಯಾ ಏರಿಯಾದವರು ಯಾರೂ ಏನೂ ಮಾಡುತ್ತಿಲ್ಲ. ಕಾರ್ಪೊರೇಟರ್ ಆಗಲಿ, ಎಮ್ ಎಲ್ ಎ ಆಗಲಿ, ಒಟ್ಟು ಯಾರೂ ಇದು ಮಾಡುತ್ತಿಲ್ಲ, ಕ್ರಮ ತಗೊಳತ್ತಿಲ್ಲ. ಒಂದು ಇದು ಮೂರನೇ ಇನ್ಸಿಡೆಂಟು ಇದು. ಮೊದಲು ಒಂದು ಎರಡು ಹುಡುಗರು ಕಡ್ದಿದ್ದೀವಿ. ಆ ಹುಡುಗರಿಗೆ ಭೀ ಮೊದಲು ಹೇಳಿದ್ರೆ ಯಾರೂ ಏನೂ ಆ್ಯಕ್ಷನ್ ತಗೋತಿಲ್ಲ. ಈಗ ಹಿಂಗಾದ್ರೆ ಹೆಂಗೆ ಮಾಡಬೇಕೆಂಬುದು ಗೊತ್ತಾಗ್ತಿಲ್ಲ.
ಟೋಟಲ್ ಎಷ್ಟು ನಾಯಿಗಳು ಇದ್ದವು ರೀ?
ಎಷ್ಟು ನಾಯಿ ಅಂದ್ರೆ ಸರ, ಒಂದು ಐದು ನಾಯಿ ಇವೆ ಸರ್. ಐದು ನಾಯಿ ಹುಚ್ಚು ನಾಯಿಗಳು ಡೈಲಿ ತಿರುಗ್ತವೆ ರೀ ಅವು. ಆ ಡೈ ಒಂದಾಗನ ಒಂದು ಹುಡುಗ ಕಡಿಲತ್ತವೆ ರೀ. ವಾರದಲ್ಲಿ ಒಂದು ಸಲ, ವಾರ ವೀಕ್ದಲ್ಲಿ ಒಂದೊಂದು ಸಲ ಕಡಿಯುತ್ತಿದೆ. ಅದಕ್ಕೆ ನೀವು ಸರ್ಕಾರದವ್ರು ಏನಾರೇ ಕ್ರಮ ತಗೋಬೇಕಂತ ನಾವು ಕೇಳೋದು.
ಅಂದ್ರೆ ಇವತ್ತು ನಿಮ್ಮ ಮಗು ಪ್ರಾಣಾಪಾಯದಿಂದ ಪಾರಾಗ್ಯದ ಅಂತ ಹೇಳ್ತಾರೆ.
ನಮ್ಮ ಮಗು ಪೂರಾ ಪ್ರಾಣಾಪಾಯ. ಮಲ್ಲಿ ಮಂದಿ ಜನ ಇದ್ದರಂತೆ ಇವನ ಉಳ್ದಿದ್ದ ಮಗ, ಇಲ್ಕಂದರೂ ಉಳಿಯೋ ಸಾಧ್ಯನೇ ಇದ್ದಿದ್ದಿಲ್ಲ. ಅಷ್ಟು ಅಟ್ಯಾಕ್ ಮಾಡಿದ್ದೇವೆ ರೀ ನಾಲ್ಕು ನಾಯಿ ಕಲ್ತು. ಅದಕ್ಕೆ ರೀ.
ಏನ್ ಏನ ಏನಾಗ್ಬೇಕಂತ ನಿಮ್ಗೆ ಏನ್ ಹೇಳ್ಬೇಕಂತ?
ಏನಿಲ್ಲ ರೀ, ಸರ್ಕಾರ ಅದು ಬೀದಿ ನಾಯಿ, ಹುಚ್ಚು ನಾಯಿಗಳಿಗೆ ಒಂದು ಏನೋ ಕ್ರಮ ತಗೋಬೇಕು ಅಂತ ಹೇಳತ್ತದು.
ನಿಮ್ಮ ಮತಕ್ಷೇತ್ರದ ಶಾಸಕರು ಯಾರು?
ನಮ್ಮ ಮತಕ್ಷೇತ್ರ ಅಲ್ಲಮ ಪ್ರಭು ಪಾಟೀಲ್ ಬರ್ತಾರೆ, ಎಮ್ ಎಲ್ ಎ ರೀ.
ಅವ್ರಿಗೆ ಏನ್ರ ಅವ್ರ ಗಮನಕ್ಕೆ
ಕಾರ್ಪೊರೇಟರು ಕಾರ್ಪೆ ಏರಿಯಾದ ಕಾರ್ಪೊರೇಟರ್ ಅಂದ್ರೆ ಸಚಿನ್ ಶಿರ್ವಾಳ ಬರ್ತಾರೆ ರೀ.
ಇಲ್ಲ, ಈ ಸಲ ಮೂರ್ ಸಲ ಆಗ್ಯದ ಅಂತ ಹೇಳಕತ್ತಿಲ್ಲ, ಇಲ್ಲಿ ತನ ಅವ್ರ ಗಮನಕ್ಕೆ ಏನ್ ಬಂದಿಲ್ಲ?
ವ ಈ ಗಮನಕ್ಕೆ ಈ ಸಲ ಮೊದಲು ಭೀ ಕಂಪ್ಲೇಂಟ್ ಕೊಟ್ಟೀವಿ ರೀ. ಅವಾಗ ಹೇಳ ಏರಿಯಾದ ಕಾರ್ಪೊರೇಟ್ರಿಗೆ ಹೇಳೀವಿ, ಯಾರು ಬಂದು ಆ್ಯಕ್ಷನ್ ತೊಗೊಂಡಿಲ್ಲ ರೀ. ಇನ್ನತನ ಒಟ್ಟು ಯಾರೂ ಆ್ಯಕ್ಷನ್ ತೊಗೊಂಡಿಲ್ಲ ರೀ.
ತಿಂಗಳದಾಗ ಮೂರು ಮೂರು ಸಲ ಆಯ್ತು.
ಹಾಂ, ಒಂದು ತಿಂಗ್ಳದಾಗ ಮೂರು ಸಲ ಆಯ್ತು ಸರ್ ಈಗ.
ಇಲ್ಲ, ಆಲ್ರೆಡಿ ಲಾಸ್ಟ್ ಟೈಮ್ ಇದ್ರ ಬಗ್ಗೆನೇ ಒಂದು ಸಭೆ ಮಾಡಿದ್ರು, ಈ ತರ ಮಕ್ಳಿಗೆ ಏನಾದ್ರು ನಾಯಿ ಕಚ್ದಪ್ಪ ಅಂತಂದ್ರೆ ಇದು ಮಾಡ್ಬೇಕಂತ.
ಹ್ಞೂ.
ಈಗ ಈ ಸಂದರ್ಭದಾಗ ಏನ್ ಹೇಳ ಬಯಸ್ತೀರಿ ನೀವು?
ಏನು ಸರ್, ಯಾ ಯಾರು ಏನು ಕಮ್ರ ಇದನ್ನೇ ತೊಗೊಳತ್ತಿಲ್ಲ ಗಮನಕ್ಕೆ ರೀ.
ಹಿಂಗಾಗಿದೆ.
ಯಾರು ಎಮ್ ಎಲ್ ಎ ಆಗಲಿ, ಕಾರ್ಪೊರೇಟರ್ ಆಗಲಿ, ಏರಿಯಾದವ್ರು ಆಗಲಿ, ಯಾರು ಒಟ್ಟು ಸರ್ಕಾರದವ್ರು ಒಟ್ಟು ಏನು ಇದನ್ನೇ ಮಾಡಕ್ಕೆ ತಯಾರಿಲ್ಲ ರೀ ಗಮನಕ್ಕೆ. ಹಿಂಗಾದ್ರೆ ಗರೀಬ್ ಹುಡುಗರು ಮಕ್ಕಳು ಅವು ಆಡ್ಬೇಕು ಹೆಂಗು, ಇದು ಮಾಡ್ಬೇಕು ಹೆಂಗು? ಯಾರು ಗಮನ ಸರ್ಕಾರದವ್ರು ಏನೋ ಕ್ರಮ ತೊಗೋಬೇಕು ರೀ ಇದ್ರದ್ದು.
ಡಾಕ್ಟ್ರೇ, ಏರಿಯಾ ಯಾವುದು?
ಇದು ವಿದ್ಯಾನಗರ ಸರ್.
ಈಗ ಡಾಕ್ಟರ್ ಏನು ಹೇಳ್ಯಾರ ನಿಮಗೆ?
ಈಗ ಡಾಕ್ಟ್ರ್ ನೋಡಿರಿ, ಅದು ಭಾಳ ಆಗಿದೆ. ಇನ್ನೂ ಸ್ಟಿಚಸ್ಸು ಟಾಕಿ ಹಾಕ್ಬೇಕಂದಾರ, ಒಂದು ಮೂರು ನಾಲ್ಕು ಟಾಕಿ ಹಾಕ್ಬೇಕಂದಾರೆ ರೀ. ಇವತ್ತೊಂದು ದಿನ ಅಡ್ಮಿಟ್ ಮಾಡ್ಕೊಂಡಾರ, ಒಂದು ಎರಡು ಇಂಜೆಕ್ಷನ್ ಮಾಡ್ಯಾರ. ಒನ್ ಅವರ್ ಆಯ್ತು ರೀ ಈಗ ಬಂದು.
ಹುಡುಗನ ಕಂಡೀಷನ್ ಹೆಂಗದ?
ಕಂಡೀಷನ್ ಸ್ವಲ್ಪ ಉರಿ ಬಂದಾವೆ ರೀ, ಸ್ವಲ್ಪ ಇದು ಆದ್ರಿ ಸ್ವಲ್ಪ ಹುಡುಗನ ಕಂಡೀಷನ್.
ನಿಮ್ಮ ಹೆಸರು?